Mysore ಎಂಬ ಹೆಸರು ಮೈಸೂರಿಗೆ ಹೇಗೆ ಬಂತು? ಈಗ ಬೆಟ್ಟದ ಹೆಸರೇ ಚಾಮುಂಡೇಶ್ವರಿ ಬೆಟ್ಟ. ಈ ಮೈಸೂರು ದಸರಾನ ಶುರು ಮಾಡಿದವರು ಕಂಪಿಲರಾಯನ ಮಗನಾದ ಗಂಡುಗಲಿ ಕುಮಾರರಾಮ. ಈ ಥರ ಸುರಂಗ ಮಾರ್ಗಗಳು ಮೈಸೂರಿನಲ್ಲೂ ಇವೆ ಅಂತ ಹೇಳಲಾಗುತ್ತೆ. ರಾಜ್ಯದ ಪ್ರತಿನಿಧಿಯಾಗಿದ್ದ ಶ್ರೀರಂಗಪಟ್ಟಣವನ್ನು ಆಳ್ತಾ ಇದ್ದ ತಿರುಮಲರಾಯನ ಎರಡನೇ ಪತ್ನಿಯೇ. ಆದರೆ ಸಂಜೆ ಅವಳು ಆ ಒಡವೆಗಳನ್ನೆಲ್ಲ ವಾಪಸ್ ತಗೊಳಕ್ಕೆ ಹೋದಾಗ ಮೈಸೂರು ಸೈನಿಕರು ಅವಳನ್ನ ತಡೀತಾರೆ. ಆ ಶಾಪ ಹಾಕಿದಾದ್ಮೇಲೆ ಕಾವೇರಿ ನದಿಗೆ ಬಿದ್ದು ಸತ್ತೋಗ್ತಾಳೆ. ಆ ಅರಮನೆಗೆ ಇದ್ದಕ್ಕಿದ್ದಂತೆ ಬೆಂಕಿ ಬೀಳುತ್ತೆ. ಆ ಕಾಲದಲ್ಲಿ ಅರಮನೆಯನ್ನು ಕಟ್ಟೋದಿಕ್ಕೆ ಖರ್ಚಾದ ಹಣ. ಮೈಸೂರಿನಲ್ಲಿ ತುಂಬ ಫೇಮಸ್ ಏನು ಹೇಳಿ? ಮೈಸೂರು ಅರಮನೆ, ಮೈಸೂರು ದಸರಾ, ಇನ್ನೂ ತುಂಬ ಇದೆ. ಆದರೆ ನಾವು ಈಗ ಮೈಸೂರು ದಸರಾದ ಬಗ್ಗೆ ಮಾತಾಡೋಣ. ಈಗ ಒಂದು ಡೌಟ್ ಬಂದಿರ್ಬೋದು ನಿಮಗೆಲ್ಲ, ಈ ದಸರಾನ 10 ದಿನಗಳ ಕಾಲ ಯಾಕೆ ಇಷ್ಟು ದುಡ್ಡನ್ನು ಖರ್ಚು ಮಾಡಿ ಯಾಕೆ ಮಾಡ್ತಾರೆ ಮತ್ತು ಇದರ ಹಿಂದಿನ ಕಥೆ ಏನು? ಈ ದಸರಾನ ಶುರು ಮಾಡಿದವರು ಯಾರು? ದಸರಾ ನಮ್ಮ ಮೈಸೂರಿನಲ್ಲಿ ಮಾಡೋ ಥರ ನಾರ್ತ್ ಇಂಡಿಯಾನಲ್ಲಿ ಮಾಡಲ್ಲ. ಅಲ್ಲೇ ಬೇರೆ ಥರ ಬೇರೆ ರೀತಿಯಲ್ಲಿ ದಸರಾನ ಆಚರಿಸ್ತಾರೆ. ನಾರ್ತ್ ಇಂಡಿಯಾನಲ್ಲಿ ರಾಮ ರಾವಣನನ್ನು ಸಂಹಾರ ಮಾಡಿದ್ದಕ್ಕೆ ದಸರಾನ ಆಚರಣೆ ಮಾಡ್ತಾರೆ. ಆದರೆ ಮೈಸೂರು ದಸರಾನಲ್ಲಿ 9 ದಿನಗಳ ಕಾಲ ನವರಾತ್ರಿಯನ್ನು ಮಾಡಿ 10ನೇ ದಿನ ವಿಜಯದಶಮಿ ಎಂದು ಅಂಬಾರಿಯೊಳಗೆ ಚಾಮುಂಡೇಶ್ವರಿ ದೇವಿಯನ್ನಿಟ್ಟು ಮೆರವಣಿಗೆಯನ್ನು ಮಾಡ್ತಾರೆ. ಆದರೆ ಮೈಸೂರು ದಸರಾನ ಶುರು ಮಾಡಿದವರು ಯಾರು? ಏನಕ್ಕೆ ಶುರು ಮಾಡಿದ್ರು? ಈ ಮೈಸೂರು ದಸರಾನ ಶುರು ಮಾಡಿದವರು ಕಂಪಿಲರಾಯನ ಮಗನಾದ ಗಂಡುಗಲಿ ಕುಮಾರರಾಮ. ಇವನು ಯಾರು ಅಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಇವನು ಯಾರು ಅಂದರೆ ಮೈಸೂರು ರಾಜ್ಯಕ್ಕಿಂತ ಮುಂಚೆ ಇತ್ತಲ್ಲ ವಿಜಯನಗರ ರಾಜ್ಯ, ಅದಕ್ಕಿಂತ ಮುಂಚೆ ಇದ್ದಿದ್ದೇ ಕಂಪಿಲ ರಾಜ್ಯ. ಆ ಕಂಪಿಲ ರಾಜ್ಯದ ಅಧಿಪತಿಯಾಗಿದ್ದವನೇ ಕಂಪಿಲರಾಯನ ಮಗನಾದ ಗಂಡುಗಲಿ ಕುಮಾರರಾಮ. ಇವನು ದಸರಾನ ಯಾಕೆ ಸ್ಟಾರ್ಟ್ ಮಾಡ್ದ ಅಂದರೆ ಇವನ ರಾಜ್ಯದ ಶಕ್ತಿ ಪ್ರದರ್ಶನ ಮಾಡೋಕೆ, ಅಂದರೆ ತೋರ್ಸೋಕೆ, ನಮ್ಮ ರಾಜ್ಯದಲ್ಲಿ ಇಷ್ಟು ಸೈನಿಕರು, ಇಷ್ಟು ಆನೆಗಳು ಇವೆ ಅಂತ. ಇದು ಯಾವ ಥರ ಅಂದರೆ ಈಗಿನ ರಿಪಬ್ಲಿಕ್ ಡೇ ಪೆರೇಡ್ ಥರ. ಈ ರಿಪಬ್ಲಿಕ್ ಡೇ ಪೆರೇಡ್ನಲ್ಲಿ ಏನಿರುತ್ತೆ ಹೇಳಿ? ಮಿಸೈಲ್ಸ್ಗಳು, ಮಿಲಿಟರಿ ಟ್ಯಾಂಕ್ಸ್ಗಳು, ಆರ್ಮಿ, ಮಿಲಿಟರಿ ಜೆಟ್ಸ್ಗಳು, ನೇವಿ, ಏರ್ಫೋರ್ಸ್, NCC, police ಇವೆಲ್ಲ ಇರುತ್ತೆ. ಇದನ್ನು ಯಾಕೆ ಮಾಡ್ತಾರೆ ಹೇಳಿ? ಭಾರತದ ಶಕ್ತಿ ಪ್ರದರ್ಶನ ಮಾಡೋಕೆ. ಹಾಗಂದರೆ ನೋಡಿ, ನಮ್ಮ ದೇಶದಲ್ಲಿ ಇಂತಿಂಥ ವೆಪನ್ಸ್, ಮಿಸೈಲ್ಸ್ ಎಲ್ಲ ಇದ್ದಾವೆ, ನೀವು ನಮ್ಮ ತಂಟೆಗೆ ಬರಬೇಡಿ ಅಂತ ಬೇರೆ ದೇಶಗಳಿಗೆ ಎಚ್ಚರಿಕೆ ಕೊಡೋಕೆ ಈ ರಿಪಬ್ಲಿಕ್ ಡೇ ಪೆರೇಡ್ ಮಾಡೋದು. ಮತ್ತು ಇವನ್ನೆಲ್ಲ ತೋರಿಸುವ ಮೆರವಣಿಗೆಯೇ ರಿಪಬ್ಲಿಕ್ ಡೇ ಪೆರೇಡ್. ಇದೇನೇ ದಸರಾನು. ಅವತ್ತಿನ ಸೈನಿಕರ ಶಕ್ತಿ ಪ್ರದರ್ಶನ. ಗಂಡುಗಲಿ ಕುಮಾರರಾಮ ಆಗಿನ ಗಿಯಾಸುದ್ದೀನ್ ತುಗ್ಲಕ್ಕನಿಗೆ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದ. ನೋಡು, ನಮ್ಮ ಹತ್ರ ಇಷ್ಟು ಪಡೆ ಇದೆ, ಸೈನಿಕರಿದ್ದಾರೆ, ಇಷ್ಟು ಬಂದೂಕು ಇದೆ, ಪಿರಂಗಿಗಳಿದೆ ಅಂತ ಅವನ ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಇದ್ದ. ಇದೇನೇ ನಿಜವಾದ ದಸರಾ. ಈ ಕಾರಣಕ್ಕೆ ದಸರಾನ ಶುರು ಮಾಡಿದ್ದು.
ಇನ್ನು ಮುಖ್ಯವಾದ ವಿಷಯಕ್ಕೆ ಬರೋಣ. ಮೈಸೂರು ಅರಮನೆಯಲ್ಲಿ ಸುರಂಗ ಮಾರ್ಗ ಇರೋದು ನಿಜನಾ ಅಂತ ನೋಡೋದಿಕ್ಕೆ ಹೋದರೆ, ಆಗಿನ ರಾಜರು ಬೇಕಂತಲೇ ಸುರಂಗ ಮಾರ್ಗನ ಕೊರೆಸ್ತಾ ಇದ್ರು. ಯಾಕಂದರೆ ಅವರ ಶತ್ರು ರಾಜರು ಇದ್ದಕ್ಕಿದ್ದಂತೆ ದಾಳಿ ಮಾಡಿದರೆ ಆ ಸುರಂಗ ಮಾರ್ಗಗಳಿಂದ ಗುಟ್ಟಾಗಿ ಹೊರಟೋಗ್ತಾ ಇದ್ರು. ಅದರ ಜೊತೆ ಅವರ ಅರಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳು, ಚಿನ್ನ, ವಜ್ರ, ವೈಡೂರ್ಯವನ್ನೆಲ್ಲ ಶತ್ರುಗಳಿಗೆ ಸಿಗದಂತೆ ಸಾಗಿಸ್ತಾ ಇದ್ರು. ಈ ಥರ ಸುರಂಗ ಮಾರ್ಗಗಳು ಮೈಸೂರಿನಲ್ಲೂ ಇವೆ ಅಂತ ಹೇಳಲಾಗುತ್ತೆ. ಅವುಗಳು ಎಲ್ಲಿಂದ ಎಲ್ಲಿಗೆ ಕೊರೆಯಲಾಗಿದೆ ಅಂದರೆ, ಮೈಸೂರು ಅರಮನೆಯಿಂದ ರಾಣಿ ಬಂಗಲೆಗೆ, ಮೈಸೂರು ಅರಮನೆಯಿಂದ ಶ್ರೀರಂಗಪಟ್ಟಣಕ್ಕೆ, ಮತ್ತೊಂದು ಮೈಸೂರು ಅರಮನೆಯಿಂದ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕೊರೆಯಲಾಗಿದೆ. ನೀವು ಇದನ್ನು ಕೇಳಿರ್ಬೋದು, ಮೈಸೂರು ಒಡೆಯರ ಕುಟುಂಬದ ಮೇಲೆ ಒಂದು ಶಾಪ ಇತ್ತು. ಈಗ ಆ ಶಾಪದ ಬಗ್ಗೆನೇ ಮಾತಾಡೋಣ. ನೀವು ನೋಡಿರ್ಬೋದು, ಮೈಸೂರು ಒಡೆಯರ ಕುಟುಂಬದಲ್ಲಿ 17th ಸೆಂಚುರಿಯಿಂದನೂ ಅವ್ರಿಗೆ ಗಂಡು ಮಗು ಅಂದರೆ ವಾರಸ್ದಾರ ಯಾವುದೇ ರಾಜರಿಗೂ ಹುಟ್ಟಿರಲ್ಲ. ಇದು ಯಾಕೆ ಹೀಗೆ? ಯಾರು ಶಾಪ ಹಾಕಿದ್ದು? ನಿಮಗೆಲ್ಲ ಗೊತ್ತಿರ್ಬೋದು, ಅಲ್ಮೇಲಮ್ಮ ಅನ್ನೋ ಒಬ್ಬಳ ಹೆಂಗಸು ಮೈಸೂರು ಒಡೆಯರ ಕುಟುಂಬದ ಮೇಲೆ ಶಾಪ ಹಾಕಿದ್ಲು. ಈ ಅಲ್ಮೇಲಮ್ಮ ಯಾರು ಅಂದರೆ ವಿಜಯನಗರ ರಾಜ್ಯದ ಪ್ರತಿನಿಧಿಯಾಗಿದ್ದ ಶ್ರೀರಂಗಪಟ್ಟಣವನ್ನು ಆಳ್ತಾ ಇದ್ದ ತಿರುಮಲರಾಯನ ಎರಡನೆಯ ಪತ್ನಿಯೇ ಅಲ್ಮೇಲಮ್ಮ. ಈ ಅಲ್ಮೇಲಮ್ಮ ಏನು ಮಾಡ್ತಿದ್ರು ಅಂದರೆ, ಈ ಯುದ್ಧ ಮೈಸೂರು ಒಡೆಯರಿಗೂ ಮತ್ತು ವಿಜಯನಗರ ರಾಜ್ಯಕ್ಕೂ ಯುದ್ಧ ಆಗೋಕ್ಕೂ ಮುಂಚೆ ಅಂದರೆ 1610ಕ್ಕೂ ಮುಂಚೆ ಈ ಅಲ್ಮೇಲಮ್ಮ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಅವಳ ಮೈ ಮೇಲೆ ಮತ್ತು ಅವಳ ಮನೆಯಲ್ಲಿದ್ದಂಥ ಒಡವೆ ಮತ್ತು ಆಭರಣವನ್ನೆಲ್ಲ ತಗೊಂಡೋಗಿ ಶ್ರೀ ರಂಗನಾಥನ ದೇವಸ್ಥಾನದಲ್ಲಿದ್ದ ರಂಗನಾಯಕಿ ಅಮ್ಮನವ್ರಿಗೆ ಆ ಒಡವೆ ಮತ್ತು ಆಭರಣವನ್ನೆಲ್ಲ ಹಾಕಿ ಅಲಂಕಾರ ಮಾಡಿಸಿ ಮತ್ತು ಪೂಜೆ ಮಾಡಿಸಿ ಸಂಜೆಗೆ ವಾಪಸ್ ತರೋಳು. ಅದು ಅವಳ ರೂಢಿ. ಯುದ್ಧದ ದಿವಸ ಶುಕ್ರವಾರ ಶ್ರೀ ರಾಜ ಒಡೆಯರು ತಿರುಮಲ ರಾಯರ ಮೇಲೆ ಯುದ್ಧ ಮಾಡಿ ಗೆದ್ದಿರ್ತಾರೆ. ಆದರೆ ಅದೇನೋ ಗೊತ್ತಿಲ್ಲದಂಥ ಅಲುಮೇಲಮ್ಮ ಯಾವಾಗಲೂ ಮಾಡ್ದಾಗೆ ದೇವಸ್ಥಾನಕ್ಕೆ ಹೋಗಿ ರಂಗನಾಯಕಿ ಅಮ್ಮನವ್ರಿಗೆ ಒಡವೆ ಆಭರಣವನ್ನೆಲ್ಲ ಹಾಕಿಸಿ ಪೂಜೆ ಮಾಡಿಸಿರ್ತಾಳೆ. ಆದರೆ ಸಂಜೆ ಅವಳು ಆ ಒಡವೆಗಳನ್ನೆಲ್ಲ ವಾಪಸ್ ತಗೊಳಕ್ಕೆ ಹೋದಾಗ ಮೈಸೂರು ಸೈನಿಕರು ಅವಳನ್ನ ತಡೀತಾರೆ. ನೀನು ಇದನ್ನೆಲ್ಲ ತಗೊಂಡೋಗಕ್ಕಾಗಲ್ಲ, ಇದೆಲ್ಲ ಮೈಸೂರು ಸಂಸ್ಥಾನಕ್ಕೆ ಸೇರಿದ್ದು ಅಂತ ತಡೆದು ಹೇಳ್ತಾರೆ. ಆಗ ಅಲ್ಮೇಲಮ್ಮ ವಾದ ಮಾಡ್ತಾಳೆ, ಇದೆಲ್ಲ ನಂದು, ನನ್ನ ಸ್ವಂತಕ್ಕೆ ಸೇರಿದ್ದು, ಆ ಯುದ್ಧಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾಳೆ. ನನ್ನ ಒಡವೆ ನನಗೆ ಕೊಟ್ಟುಬಿಡಿ ಅಂತ ವಾದ ಮಾಡ್ತಾಳೆ. ಈ ವಿಷಯ ಮೈಸೂರು ಒಡೆಯರ ಹತ್ರಕ್ಕೂ ಹೋಗುತ್ತೆ. ಆಗ ಶ್ರೀ ರಾಜ ಒಡೆಯರು ಯಾವುದೇ ಹೆಂಗಸನ್ನು ನೋಯಿಸಬಾರ್ದು, ಅವ್ರ ಒಡವೆ ಅವರು ತಗೊಂಡೋಗ್ಲಿ ಬಿಡಿ ಅಂತ ಹೇಳ್ತಾರೆ. ಮತ್ತು ಶ್ರೀ ರಾಜ ಒಡೆಯರು ಅಲ್ಮೇಲಮ್ಮನವ್ರ ಹತ್ರ, ನೀವು ಇಷ್ಟು ದಿವಸ ರಂಗನಾಯಕಿ ಅಮ್ಮನವರಿಗೆ ಪೂಜೆ ಮಾಡಿದ್ದಕ್ಕೆ ಏನಾದರೂ ಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಆಗ ಅಲ್ಮೇಲಮ್ಮ ಅವರ ಕಿವಿ ಓಲೆ ಮತ್ತು ಮೂಗ್ಬಟ್ಟನ್ನು ಬಿಟ್ಟೋಗ್ತಾರೆ. ಈಗಲೂ ಬೇಕಾದರೆ ನೀವು ಆ ಮೂಗ್ಬಟ್ಟು ಮತ್ತು ಕಿವಿ ಓಲೆಗಳನ್ನು ರಂಗನಾಯಕಿ ಅಮ್ಮನವರ ದೇವಸ್ಥಾನದಲ್ಲಿ ನೀವು ನೋಡ್ಬೋದು.
ಈಗ ಮುಂಚೆ ಎಲ್ಲ ಯುದ್ಧ ಆದಮೇಲೆ ಗೆದ್ದ ರಾಜ ಸೋತ ರಾಜನಿಗೆ ಒಂದು ರಿಟೈರ್ಮೆಂಟ್ ಪ್ಲ್ಯಾನ್ ಕೊಡ್ತಿದ್ದ. ಹಾಗೇನೆ ಶ್ರೀರಾಜ ಒಡೆಯರು ಸಹ ತಿರುಮಲ ರಾಯರಿಗೆ ನೀವು ಯಾವುದಾದ್ರೂ ಸುತ್ತಮುತ್ತ ಇರೋ ಊರನ್ನು ಆಯ್ಕೆ ಮಾಡ್ಕೊಳ್ಳಿ, ಆ ಊರಿಂದ ಬರೋ ಆದಾಯವನ್ನು ನೀವು ನಿಮ್ಮ ಜೀವನವನ್ನು ಕಳೀರಿ ಅಂತ ಹೇಳಿದಾಗ ಆಗ ತಿರುಮಲ ರಾಯರು ತಲಕಾಡನ್ನು ಆಯ್ಕೆ ಮಾಡ್ಕೊತಾರೆ. ತಿರುಮಲ ರಾಯರು ತಲಕಾಡಿನಲ್ಲಿ ಉಳ್ಕೊಂಡು ಸ್ವಲ್ಪ ವರ್ಷಗಳಾದಮೇಲೆ ಅವರು ಸಹಜವಾಗಿ ಸಾವನ್ನಪ್ತಾರೆ. ಆದರೆ ಅಲ್ಮೇಲಮ್ಮನಿಗೆ ತುಂಬ ಬೇಸರವಾಗಿರುತ್ತೆ. ನನಗೆ ಈ ಥರ ಎಲ್ಲ ಅವಮಾನ ಮಾಡಿದರು, ನನ್ನ ಕಿವಿಯೋಲೆ ಮತ್ತು ಮೂಗ್ಬಟ್ಟನ್ನು ಕಿತ್ಕೊಂಡ್ರು ಅಂತ ಅವರಿಗೆ ತುಂಬ ಬೇಸರವಾಗಿರುತ್ತೆ. ಅದೇ ನೋವಲ್ಲಿ ಮೈಸೂರು ರಾಜರಿಗೆ ಶಾಪ ಹಾಕ್ಬಿಡ್ತಾಳೆ. ತಲಕಾಡು ಮರುಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ರಾಜರಿಗೆ ಮಕ್ಕಳಾಗದೆ ಹೋಗಲಿ ಅಂತ ಶಾಪ ಹಾಕ್ತಾಳೆ. ಆ ಶಾಪ ಹಾಕಿದಾದ್ಮೇಲೆ ಕಾವೇರಿ ನದಿಗೆ ಬಿದ್ದು ಸತ್ತೋಗ್ತಾಳೆ. ಇದೇ ಕತೆ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ 7 ದೊಡ್ಡ ದೊಡ್ಡ ಅರಮನೆಗಳಿದೆ ಮತ್ತು ಚಿಕ್ಕ ಚಿಕ್ಕ ಅರಮನೆ ತುಂಬ ಇದ್ದಾವೆ. ಅದೇ ಕಾರಣಕ್ಕೆ ಮೈಸೂರನ್ನು ಅರಮನೆಗಳ ನಗರ ಅಂತಲೇ ಕರೀತಾರೆ. ಈ 7 ದೊಡ್ಡ ದೊಡ್ಡ ಅರಮನೆಗಳಲ್ಲಿ ಪ್ರಮುಖವಾದದ್ದು ಅಂಬಾವಿಲಾಸ ಅರಮನೆ. ಇದನ್ನೇ ಮೈಸೂರು ಅರಮನೆ ಅಂತ ಕರೀತಾರೆ. ಈ ಅರಮನೆ ಕಟ್ಟೋಕ್ಕೂ ಮುಂಚೆ ಒಂದು ರೋಚಕ ಘಟನೆ ನಡೆದಿದೆ. ಈ ಅಂಬಾವಿಲಾಸ ಅರಮನೆ ಮೈಸೂರು ರೈಲ್ವೆ ಸ್ಟೇಷನ್ನಿಂದ 2.5 ಕಿಲೋಮೀಟರ್ ಮತ್ತು ಮೈಸೂರು KSRTC bus ಸ್ಟ್ಯಾಂಡ್ನಿಂದ 2 ಕಿಲೋಮೀಟರ್ ದೂರವಿದೆ. ಮೈಸೂರು ರಾಜ್ಯ 1399ರಿಂದ 1947ರವರೆಗೂ ರಾಜ ಒಡೆಯರ್ ವಂಶದವರಿಂದ ಆಳಲ್ಪಟ್ಟಿತ್ತು. ರಾಜ ಒಡೆಯರು 14ನೇ ಸೆಂಚುರಿಯಲ್ಲೇ ಒಂದು ಅರಮನೆಯನ್ನು ಕಟ್ಟಿಸಿದ್ದರು. ಆದರೆ ಆ ಅರಮನೆಗೆ 1638ರಲ್ಲಿ ಸಿಡಿಲು ಒಡೆದು ನಾಶವಾಗಿತ್ತು. ಆಗ ಇದ್ದ ರಾಜ ಅದನ್ನು ಸರಿಪಡಿಸಿದ್ದರು. ಆದರೆ ಅದು 18th century ಎಂಡಿಂಗ್ನಲ್ಲಿ ಮತ್ತಷ್ಟು ಹಾಳಾಗಿದ್ದರಿಂದ 1793ರಲ್ಲಿ ಟಿಪ್ಪು ಸುಲ್ತಾನ್ ಆ ಅರಮನೆಯನ್ನು ಬೀಳಿಸುತ್ತಾನೆ. 1803ರಲ್ಲಿ ಮರ ಮತ್ತು ಇಟ್ಟಿಗೆಗಳಿಂದ ಹೊಸ ಅರಮನೆಯನ್ನು ಕಟ್ತಾರೆ. ಆದರೆ 1897ರಲ್ಲಿ ಒಂದು ಘಟನೆ ನಡೆಯುತ್ತೆ. ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿಯವರ ಮದುವೆ ಸಮಯದಲ್ಲಿ ಆ ಅರಮನೆಗೆ ಇದ್ದಕ್ಕಿದ್ದಂತೆ ಬೆಂಕಿ ಬೀಳುತ್ತೆ. ಆಗ ಆ ಅರಮನೆ ಸಂಪೂರ್ಣವಾಗಿ ನಾಶವಾಗುತ್ತೆ. ಆಗ ಮೈಸೂರಿನ ಮಹಾರಾಣಿಯಾಗಿದ್ದ ಕೆಂಪನಂಜಮ್ಮಣಿ ವಾಣಿವಿಲಾಸ ಸನ್ನಿಧಾನ ಇನ್ನೊಂದು ಅರಮನೆಯನ್ನು ಕಟ್ಟಲು ಮದ್ರಾಸ್ ಗೌರ್ಮೆಂಟ್ನ ಸಲಹೆಗಾರರನ್ನು ಮತ್ತು ಬ್ರಿಟಿಷ್ ಇಂಜಿನಿಯರ್ ಆಗಿದ್ದ ಹೆನ್ರಿ ಇರ್ವಿನ್ ಅವರನ್ನು ನೇಮಿಸುತ್ತಾರೆ. ಆ ಕಾಲದಲ್ಲಿ ಹೆನ್ರಿ ಇರ್ವಿನ್ ಅವರು ಮೈಸೂರಿನ ಅರಮನೆಯ ಬ್ಲೂ ಪ್ರಿಂಟನ್ನು ರೆಡಿ ಮಾಡಲು ಆ ಕಾಲದಲ್ಲೇ 12,000 ರೂಪಾಯಿಯನ್ನು ತೆಗೆದುಕೊಂಡಿದ್ದರು. ಅರಮನೆಯು 1897ರಿಂದ ಕಟ್ಟಲು ಪ್ರಾರಂಭಿಸಿ 1912ರಲ್ಲಿ ಮುಗಿಯುತ್ತೆ. ಆ ಅರಮನೆಯನ್ನು 72 ಎಕರೆಯಲ್ಲಿ ಕಟ್ಟಿದ್ದಾರೆ. ಆ ಕಾಲದಲ್ಲಿ ಅರಮನೆಯನ್ನು ಕಟ್ಟೋದಿಕ್ಕೆ ಖರ್ಚಾದ ಹಣ 42 ಲಕ್ಷ ರೂಪಾಯಿ.
Mysore ಎಂಬ ಹೆಸರು ಮೈಸೂರಿಗೆ ಹೇಗೆ ಬಂತು ಗೊತ್ತಾ? ಇದರ ಹಿಂದೆ ಒಂದು ಕಥೆ ಇದೆ. ಸುಮಾರು ವರ್ಷಗಳ ಹಿಂದೆ ಒಂದು ಊರಿನಲ್ಲಿ ಮಹಿಷಾಸುರ ಎಂಬ ಒಬ್ಬ ರಾಕ್ಷಸ ಇದ್ದ. ಅವನು ಎಲ್ಲರಿಗೂ ತುಂಬ ತೊಂದರೆ ಕೊಡ್ತಾ ಇದ್ದ. ಆಗ ಪಾರ್ವತಿ ದೇವಿಯು ಎಲ್ಲರನ್ನು ರಕ್ಷಿಸಲು ಚಾಮುಂಡೇಶ್ವರಿ ಅವತಾರವನ್ನು ತಾಳಿ ಆ ರಾಕ್ಷಸನನ್ನು ಸಂಹಾರ ಮಾಡ್ತಾಳೆ. ನಂತರ ಆ ದೇವಿಯು ಒಂದು ಬೆಟ್ಟದ ಮೇಲೆ ನೆಲೆಸ್ತಾಳೆ. ಈಗ ಆ ಬೆಟ್ಟದ ಹೆಸರೇ ಚಾಮುಂಡೇಶ್ವರಿ ಬೆಟ್ಟ. ಮತ್ತು ಆ ಊರಿನಲ್ಲಿ ಮಹಿಷಾಸುರ ನೆಲೆಸಿದ್ದರಿಂದ ಆ ಊರನ್ನು ಮಹಿಷಾಸುರನ ಊರು ಅಥವಾ ಮೈಸೂರು ಅಂತ ಕರೆಯುತ್ತಿದ್ದರು. ಆದರೆ ಕಾಲಕ್ರಮೇಣ ಈಗ ಮೈಸೂರು ಅಂತ ಬದಲಾಗಿದೆ. ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಾಗಿ ಸ್ಟೇ ಕ್ಯೂರಿಯಸ್.